ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತು ನಿಮ್ಮ ಎದುರಿಗೆ ಒಂದು ಸ್ಫೂರ್ತಿದಾಯಕವಾದಂತಹ ಒಂದು ನಿಜವಾದ ಒಂದು ಘಟನೆಯನ್ನು ಆಧರಿಸಿಕೊಂಡು ಒಂದು ಕಥೆಯನ್ನು ನಿಮ್ಮ ಎದುರಿಗೆ ಹೇಳ್ತಾ ಹೋಗ್ತೇನೆ. ಆ ಕಥೆ ಯಾವುದೂ ಅಲ್ಲ, ಹೋಂಡಾ ಅನ್ನುವಂತಹ ಒಂದು ಆ ಹೆಸರನ್ನು ನೀವು ಕೇಳಿರ್ಬೋದು. ಆಟೋಮೊಬೈಲ್ ಕ್ಷೇತ್ರಕ್ಕೆ ಹಾಗೂ ಕಾರುಗಳ ಕಂಪನಿಗೆ ಒಡೆಯನಾದಂತಹ ಹೋಂಡಾ, Soichiro Honda, ಈತನ ಕಥೆಯನ್ನು ನಾನು ನಿಮಗೆ ಇವತ್ತು ಹೇಳ್ತಾ ಹೋಗ್ತೇನೆ. ಯಾಕಪ್ಪ ಈ ಕಥೆಯನ್ನು ಹೇಳ್ತೇನೆ ಅಂದರೆ, ನಮ್ಮ ಯುವಕರಲ್ಲಿ ಈ ಕಥೆಯನ್ನು ಕೇಳಿದಾಗ ಒಂದು ಸ್ಫೂರ್ತಿ ಬರಬಹುದು, ಅವರೂ ಕೂಡ ಒಂದು ಅವರ ಜೀವನದಲ್ಲಿ ಒಂದು ಸಾಧನೆಯನ್ನು ಮಾಡಬಹುದು ಅನ್ನುವಂಥ ಒಂದು ಕಾರಣಕ್ಕಾಗಿ ಈ ಕಥೆಯನ್ನು ನಾನು ಹೇಳ್ತಾ ಹೋಗ್ತೇನೆ. ಸಾವಿರದ ಒಂಬೈನೂರ ಆರರಲ್ಲಿ ಜಪಾನ್ನ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿದಂಥ Soichiro Honda, ಆತ ಈ ಮಟ್ಟಕ್ಕೆ ತಾನು ಈ ಒಂದು ಉನ್ನತವಾದಂತಹ ಸ್ಥಾನಕ್ಕೆ ಹಾಗೂ ಇಂತಹ ಒಂದು ಕಾರುಗಳ ಕಂಪನಿಗಳ ಒಡೆಯನಾಗ್ತೇನೆ ಅನ್ನುವಂಥದ್ದನ್ನು ಆತನೂ ಕೂಡ ಊಹಿಸಿರಲಿಲ್ಲ. ಹಾಗೆ ಆತನ ಒಂದಿಗೆ ಇದ್ದಂತಹ ಆ ಸ್ನೇಹಿತರು ಕೂಡ, ಹಾಗೆ ಆತನ ಟೀಚರ್ಸ್, ಶಿಕ್ಷಕರು ಕೂಡ ಊಹಿಸಿರಲಿಲ್ಲ. ಸಾಧಾರಣವಾಗಿ ಈತ ಸಣ್ಣವರಿರುವಾಗಲೇ ಒಂದು ಅವಮಾನವನ್ನು ಹಾಗೆ ಸ್ನೇಹಿತರಿಂದ ಹೀಯಾಳಿಕೆಯನ್ನು, ನಿಂದೆಯ ಮಾತುಗಳನ್ನು ಕೇಳಿಕೊಂಡು ಬೆಳೆದಂಥ ಹುಡುಗ. ಸಾವಿರದ ಒಂಬೈನೂರ ಆರರಲ್ಲಿ ಹುಟ್ಟಿದಂಥ ಈ ಹುಡುಗನ ತಂದೆ ಕೃಷಿ ಉಪಕರಣಗಳನ್ನು ರಿಪೇರಿ ಮಾಡುವಂತಹ ಕೆಲಸವನ್ನು ಮಾಡ್ತಾಯಿದ್ರು. ಆ ವೃತ್ತಿಯನ್ನು ಮಾಡ್ತಾಯಿದ್ರು. ಆ ವೃತ್ತಿಯಿಂದ ಬರುವಂತಹ ಆದಾಯ ತನ್ನ ಜೀವನಕ್ಕೆ ಸಾಕಾಗ್ಲಿಕ್ಕಿಲ್ಲ, ಹಾಗೆ ತನ್ನ ಮಕ್ಕಳಿಗೆ ಇದನ್ನೇ ಕಲಿಸಿದರೆ ಅವರಿಗೂ ಕೂಡ ಸಾಕಾಗ್ಲಿಕ್ಕಿಲ್ಲ ಅನ್ನುವಂಥದ್ದನ್ನು ಮೊದಲೇ ಊಹಿಸಿಕೊಂಡಂತಹ Soichiro Honda ನ ತಂದೆ ತನ್ನ ಮಗನಾದರೂ ಕೂಡ ಚೆನ್ನಾಗಿ ಕಲಿಯಲಿ ಅನ್ನುವಂತಹ ಒಂದು ಕಾರಣದಿಂದ ಆತನನ್ನು ಶಾಲೆಗೆ ಸೇರಿಸ್ತಾರೆ. ಆದರೆ ಕಲಿಯುವುದರಲ್ಲಿ ಸಾಕಷ್ಟು ಹಿಂದುಳಿದಂತಹ ಈ ಹುಡುಗ, ಹಾಗೆ ಸಾಕಷ್ಟು ಮಂದ ಬುದ್ಧಿಯವನಾಗಿದ್ದಂತಹ ಈ ಹುಡುಗ ಸ್ನೇಹಿತರಿಂದ ತುಂಬ ಅವಮಾನಕ್ಕೆ ಒಳಗಾಗ್ತಾನೆ. ಎಲ್ಲರೂ ಕೂಡ ಆತನನ್ನು ತಮಾಷೆ ಮಾಡ್ತಾ ಇರ್ತಾರೆ. ಆದರೆ ತಂದೆಯಿಂದ ಬಂದಂತಹ ಒಂದು ಮೆಕ್ಯಾನಿಕಲ್ ಬುದ್ಧಿ ಆತನ ತಲೆಯಲ್ಲಿ ಇದ್ದದ್ರಿಂದ ಯಾವುದೇ ಒಂದು ಶಾಲೆಯಲ್ಲಿ ಯಾವುದೇ ಒಂದು ಹಾಳಾದ ವಸ್ತುಗಳಿರಲಿ ಅದನ್ನು ರಿಪೇರಿ ಮಾಡಿ ಕೊಡ್ತಾ ಇದ್ದ. ಹಾಗೆ ಟೀಚರ್ಗಳ ಆ ಸೈಕಲ್ಗಳನ್ನು ಕೂಡ ಆತ ರಿಪೇರಿ ಮಾಡಿ ಕೊಡ್ತಾ ಇದ್ದಂತಹ ಕಾರಣದಿಂದಾಗಿ ಟೀಚರ್ಸ್ ಆತನನ್ನು ಅಭಿಮಾನದಿಂದ ನೋಡ್ತಾರಂತೆ. ಈ ಘಟನೆಯನ್ನು Soichiro Honda ತಾನು ಹೀಗೆ ಈ ರೀತಿ ಜೀವನದಲ್ಲಿ ಮುಂದುವರಿಲಿಕ್ಕೆ ತನ್ನ ಟೀಚರ್ಸ್ ಕೂಡ ಕಾರಣ ಅನ್ನೋದನ್ನು ಅಭಿಮಾನದಿಂದ ಹೇಳ್ತಾರೆ. ಅವರು ಒಂದ್ಸಲ ಏನಾಗ್ತದೆ ಅಂದರೆ, ಈ ಟೀಚರ್ಸ್ಗಳು ಇಂತಹ ಒಂದು ಮೆಕ್ಯಾನಿಕಲ್ ತಲೆಯನ್ನು ಹೊಂದಿದಂಥ, ಬುದ್ಧಿಯನ್ನು ಹೊಂದಿದಂಥ ಈ ಹುಡುಗನಿಗೆ ಬೇರೆಲ್ಲ ಹುಡುಗರು ತಮಾಷೆ ಮಾಡೋದನ್ನು ನೋಡಿ ಅವರು ನೊಂದ್ಕೊಳ್ತಾ ಇದ್ರು. ಆ ಹುಡುಗರಿಗೆ ತುಂಬ ಜೋರು ಮಾಡ್ತಾ ಇದ್ರಂತೆ.
ಈ ಹುಡುಗನಿಗೆ ಅವರೇ ಆತನನ್ನು ಹತ್ತಿರಕ್ಕೆ ಕರೆದು ಆತನ ತರಗತಿಗೆ ಸಂಬಂಧಿಸಿದಂತಹ ಪಾಠಗಳನ್ನು ಆತನ ಹತ್ತಿರವೇ ಕುಳಿತುಕೊಂಡು ಕೇಳಿಸ್ತಾ ಇದ್ರಂತೆ, ಹೇಳಿ ಹೇಳ್ತಾ ಇದ್ರಂತೆ. ಒಮ್ಮೆ ಆತನ ಸ್ನೇಹಿತರು ಆತನಿಗೆ ತಮಾಷೆ ಮಾಡ್ಲಿಕ್ಕೆ ಹೋಗ್ತಾರೆ. ಈ ಮಂದಬುದ್ಧಿಯ ಹುಡುಗನಿಗೆ ಏನಾದರೂ ಮಾಡಿ ತಮಾಷೆ ಮಾಡೋಣ ಅಂತ ಯೋಚನೆ ಮಾಡಿಕೊಂಡು ಆ ಸ್ನೇಹಿತರ ವರ್ಗದಲ್ಲಿ ಇದ್ದಂಥ ಒಬ್ಬ ದೊಡ್ಡ ಹುಡುಗ ಈ Soichiro Honda ಕರೆದು ಹೀಗೆ ಹೇಳ್ತಾನಂತೆ, ನೋಡು, ಈಜು ಬರಬೇಕಾದ್ರೆ ಈ ಹೊಳೆಯಲ್ಲಿ ಇರುವಂಥ, ಈ ಕೆರೆಯಲ್ಲಿ ಇರುವಂಥ ಒಂದು ಮೆಡಕರ ಅನ್ನುವಂತಹ ಒಂದು ಮೀನಿದೆ, ಆ ಮೀನನ್ನು ನೀನು ನುಂಗಿದ್ರೆ ಸಲೀಸಾಗಿ ಈಜನ್ನು ಕಲ್ತುಕೊಳ್ತೀಯಾ ಅಂತ ಏನೂ ಅರಿಯದ ಈ ಹುಡುಗನಿಗೆ ಹೇಳ್ತಾರೆ. ಆತ ಅದನ್ನೇ ನಂಬಿಕೊಳ್ತಾನಂತೆ. ಎಂತಹ ಈಜುಪಟುವಾದರೂ ಕೂಡ ಈ ಮೆಡಕರ್ ಮೀನನ್ನು ನುಂಗಿದ್ರೆ ಆತನನ್ನು ಮೃತ್ಯುಶಯ್ಯೆಗೆ ಕರೆದುಕೊಂಡು ಹೋಗುವಂತಹ ಆ ಮೀನಿನಲ್ಲಿ ಆ ಗುಣ ಇತ್ತು. ಇದು ಯಾವುದನ್ನು ಅರಿಯದೇ ಇರುವಂತಹ Soichiro Honda ಏನು ಮಾಡ್ತಾನೆ ಅಂದರೆ, ಆ ಮೆಡಕರ್ ಮೀನನ್ನು ಹಿಡಿದು ನುಂಗಿದವನೇ ನೀರಿಗೆ ಇಳಿತಾನಂತೆ. ನೀರಿಗೆ ಇಳಿದಾಗ ಆ ಮೆಡಕರ್ ಜೀವಂತ ಮೀನು ಆತನ ಹೊಟ್ಟೆಯ ಒಳಗೆ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸ್ತದಂತೆ. ಮೀನಿಗೆ ಬಿದ್ದಂತಹ ಮೀನನ್ನು ನುಂಗಿದಂತಹ ಈ ಹುಡುಗ ಈಗ ನೀರಿನಲ್ಲಿ ಇದ್ದಾನೆ. ಒಂದು ಕಡೆ ಹೊಟ್ಟೆ ನೋವಾಗ್ತಾ ಉಂಟು, ಒಂದು ಕಡೆ ನೀರಿನಲ್ಲಿ ಇದ್ದಾನೆ. ಮೇಲೆ ಇದ್ದಂಥ ಹುಡುಗರೆಲ್ಲ ತಮಾಷೆ ಮಾಡ್ತಾ ಇದ್ದಾರೆ. ಈತನಿಗೆ ಏನು ಮಾಡುವುದಂತ ಯೋಚಿ ಯೋಚನೆಯೇ ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ಆತ ನೀರಿನಲ್ಲಿ ಇದ್ದಾನೆ. ತನ್ನ ಆದಷ್ಟು ಬಲವಾಗಿ ತನ್ನ ಕೈ ಕಾಲನ್ನು ಅತ್ತಿತ್ತ ಅಲ್ಲಾಡಿಸ್ತಾ ಮುಂದೆ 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 ಹೋಗ್ತಾನಂತೆ. ಒಂದು ಕಡೆ ಹೊಟ್ಟೆ ನೋವಾಗ್ತಾ ಇದೆ, ಮುಂದಕ್ಕೆ ಮುಂದಕ್ಕೆ ಈಜಿಕೊಂಡು ಹೋಗ್ತಾನಂತೆ. ಈ ವಿಷಯವನ್ನು ಕೇಳಿದಂತಹ ಆ ಆತನ ಶಿಕ್ಷಕರು ಓಡೋಡಿ ಬರ್ತಾರೆ. ಹಾಗೆ ಆ ಊರಿನಲ್ಲಿ ಇದ್ದಂತಹ ಹಿರಿಯರು ಕೂಡ ಓಡೋಡಿ ಬಂದು ಬರುವುದರ ಒಳಗೆ ಈ ಹುಡುಗ ಏನು ಮಾಡ್ತಾನೆ, ಮುಂದಕ್ಕೆ ಮುಂದಕ್ಕೆ ಹೋಗಿ ಜೀವ ಭಯದಿಂದ ಮುಂದಕ್ಕೆ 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 ಹೋಗಿ ಅವನು ಆ ಹೊಳೆಯಿಂದ ಮುಂದಿನ ದಡಕ್ಕೆ ಸೇರಿಕೊಳ್ತಾನಂತೆ, ಅಲ್ಲೇ ಬಿದ್ಕೊಳ್ತಾನೆ. ಆ ಊರಿನ ಹಿರಿಯರೆಲ್ಲ ಬಂದಿದ್ದಾರೆ, ಟೀಚರ್ಸ್ ಎಲ್ಲ ಬಂದಿದ್ದಾರೆ. ಆತನ ಹೊಟ್ಟೆಯ ಒಳಗೆ ಸೇರಿದಂತಹ ಆ ನೀರನ್ನು ಹೊರಗೆ ಹಾಕಿ ಅವರೆಲ್ಲ ಹೇಳ್ತಾರಂತೆ, ಹೊಂಡ ನೀನು ನಿಜಕ್ಕೂ ಹೀರೋವೇ ಸರಿ, ಆ ಮೆಡಕರ್ ಮೀನನ್ನು ನುಂಗಿದಂತಹ ಯಾರೂ ಕೂಡ ಬದುಕಿ ಬರಲಿಕ್ಕೆ ಬರುವವರಲ್ಲ, ಆದರೆ ನೀನು ಬದುಕಿ ಬಂದಿದ್ಯಾ, ನೀನು ದೊಡ್ಡ ಹೀರೋ, ನೀನು ಮುಂದಕ್ಕೆ ನಿನ್ನ ಜೀವನದಲ್ಲಿ ಸಾಧನೆ ಮಾಡಬಹುದು ಅನ್ನುವಂತಹ ಮಾತುಗಳನ್ನು ಕೇಳಿದಾಗ ಈ ಹುಡುಗನಲ್ಲಿ ಹೌದಲ್ಲ, ತಾನು ಕೂಡ ಯಾಕೆ ಸಾಧನೆ ಮಾಡಬಾರ್ದು ಅನ್ನುವಂಥ ಒಂದು ಯೋಚನೆ ಹೊಡೆದ ಹೊಳೆದದ್ದೇ ತಡ ಇದುವರೆಗೆ ಹಿಂದೆ ಇದ್ದಂತಹ ಈ ಓದುವುದರಲ್ಲಿ ಹಿಂದಕ್ಕೆ ಇದ್ದಂತಹ ಈ ಹುಡುಗ ಇಂಜಿನಿಯರಿಂಗ್ ಮುಗಿಸ್ತಾನಂತೆ. ಮುಂದೆ ಸೈಕಲ್ನ ಸ್ಟ್ರೋಕ್ಗಳನ್ನು ಸ್ಪೋಕ್ಗಳನ್ನು ಮಾಡ್ತಾ ಹೋಗ್ತಾನೆ. ಮುಂದಕ್ಕೆ ಈ ಸೈಕಲ್ನ ಸ್ಪೋಕ್ಗಳ ಬಗ್ಗೆ ಆತನೇ ಪೇಟೆಂಟ್ ತೆಗೆದುಕೊಳ್ಳುತ್ತಾನೆ. ಹಾಗೆ ಒಂದು ಫ್ಯಾಕ್ಟರಿಯನ್ನು ಕೂಡ ಆರಂಭಿಸ್ತಾನೆ. ಆರಂಭದಲ್ಲಿ ಅನೇಕ ಅಡೆ ತಡೆಗಳು ಬರ್ತವೆ, ಆದರೆ ಎಲ್ಲವನ್ನು ಎದುರಿಸ್ತಾ ಹೋಗ್ತಾನೆ. ಈ ಹುಡುಗ ಹೇಗಿದ್ದ ಹುಡುಗ ಹೇಗೋ ಆದ. ಈಗ ನಿಮಗೆಲ್ಲ ಗೊತ್ತಿದೆ, ಇಡೀ ಜಗತ್ತಿನಲ್ಲಿ ಎಲ್ಲ ಕಡೆ ಈತನ ಈ ಹೋಂಡಾ ಕಂಪನಿ ಅನ್ನುವಂಥದ್ದು ಎಷ್ಟೋ ಜನರಿಗೆ ಕೆಲಸವನ್ನು ಕೂಡ ಕೊಟ್ಟಿದೆ. ಜಗತ್ತಿನ ದೊಡ್ಡಣ್ಣ ಎನಿಸಿದಂತಹ ಅಮೇರಿಕದ ಕಂಪನಿಯನ್ನು ಕೂಡ ಹಿಂದಿಕ್ಕಿದಂತಹ ಈ ಹುಡುಗ ಈಗ ಆಟೋಮೊಬೈಲ್ ಕ್ಷೇತ್ರದಲ್ಲಿ ರಾಜನಾಗಿದ್ದಾನೆ. ಹಾಗೆ ಅನೇಕ ಕಂಪನಿಗಳ ಒಡೆಯನೂ ಕೂಡ ಎದುರಾಳಿ ಕಂಪನಿಗಳನ್ನು ಸೋಲಿಸಿ ತನ್ನ ಕಾರುಗಳನ್ನು ಜಗತ್ತಿನ ಉನ್ನತವಾದಂತಹ ಸ್ಥಾನಕ್ಕೆ ಏರಿಸಿದಂಥ, ಯಾರ ಹತ್ತಿರ ಹೋಂಡಾ ಕಂಪನಿಗಳು ಕಂಪನಿಗಳ ಈ ಕಾರುಗಳು ಇದೆಯೋ ಅವರ ಅಂತಸ್ತೇ ಬೇರೆ ಅನ್ನುವಂತಹ ಒಂದು ಆ ಒಂದು ಉನ್ನತ ಸ್ಥಾನವನ್ನು ಸ್ಥಾನವನ್ನು ತಾನೂ ಏರೋದ್ರ ಜೊತೆಗೆ ತನ್ನವರನ್ನೂ ಕೂಡ ಆತ ಏರಿಸ್ತಾ ಹೋಗ್ತಾನೆ. ಇಂಥ ಒಂದು ಉನ್ನತವಾದಂತಹ ಒಂದು ಈ ಕಾರುಗಳ ತಯಾರಿಕೆಗೆ ಮೂಲವಾಗಿ ಇದ್ದಂತಹ Soichiro Honda ನ ಕಥೆ ಇದು, ಹೌದಲ್ಲ? ಈ Soichiro Honda ನ ಕಥೆಯನ್ನು ಕೇಳಿದಂತಹ ಯಾರೇ ಆದರೂ ಒಬ್ಬರಾದರೂ ಕೂಡ ಇಂತಹ ಸಾಧನೆಯನ್ನು ಮಾಡಬಹುದು ಅನ್ನುವಂತಹ ಒಂದು ಉದ್ದೇಶದಿಂದ ಈ ಕಥೆಯನ್ನು ನಿಮ್ಮ ಮುಂದೆ ಇರಿಸಿದ್ದೇನೆ ಆತ್ಮೀಯರೇ. ಹೇಗಿತ್ತು ಈ ಕಥೆ ಹೇಳ್ತೀರಲ್ಲ? ಮುಂದೆ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಬರುತ್ತೇನೆ ನಿಮ್ಮ ಎದುರಿಗೆ. ಅಲ್ಲಿಯವರೆಗೆ ನಮಸ್ಕಾರ.